ನೈ ಬರಲಿ ಬರಲಿ ಒಬ್ಬ ಮಾಯಕನ ತೊಂದು ರಾತ್ರಿ ಎರಡು ಗಂಟೆಗೆ ಈ ರೀತಿ ಚಿತ್ರಣ ಸಪಡೋದು ಇದೆಯಲ್ಲ ಇದು ನೀವು ಮಾಡಿರತಕ್ಕಂತ ದ್ರೋಹ ಇದು ನೀವು ನೀನು ನೋಡ್ದೆನ ನೀ ಎಲ್ಲವೂ ಸರ್ ಸ್ಟೇಟ್ಮೆಂಟ್ ಮಾಡಿದಂಗೆ ಮಾಡೋದಿದ್ರೆ ನೋಡ್ದೆ ನಾನು ನಿಮ್ಮ ಇಲಾಖೆ ಹೆಂಗ್ ಮಾಡ್ತೀನಿ ನಾನು ನೋಡ್ದೆ ನಾನು ಎಲ್ಲೆಲ್ಲಾ ಸರ್ ನಾನು ಇದೆ ಕಾರ್ಯಕರ್ತರನ್ನು ನೀವು ತಂದು ಸ್ಟೇಷನ್ ಅಲ್ಲಿ ಕೂತ್ಕೊಳ್ತೀರ ತಂದು ಸ್ಟೇಷನ್ ರಾತ್ರಿ ವಿನಾಕಿರಣ್ತೀರ ನನ್ನ ಕಾರ್ಯಕರ್ತನ ಜೊತೆ ನಾವು ಬರ್ತೀವಿ ಸ್ಟೇಷನ್ ಅಲ್ಲಿ ನನ್ನ ಕಾರ್ಯಕರ್ತ அதில் ஆயுத கிடையாது தகசீல் தானே அவ்வளோ அவ்வளோ மனைவி ಜವಾಬ್ದಾರಿಲ್ವ ಅಷ್ಟು ಒಬ್ಬ ತಾಲೂಕಿನ ಜನಪ್ರತಿನಿಧಿಯಾಗಿ ಸ್ಟೇಷನ್ ಬಾಗಿಲಲ್ಲಿ ಕೂತ್ಕೊಂಡಿದ್ದಾರೆ ಇನ್ಸ್ಪೆಕ್ಟರ್ ಆಗಿ ನಿಮಗೆ ಕರ್ಕೊಂಡು ಬರಕ್ ಇದಕ್ಕಿಂತ ದೊಡ್ಡ ನಾಚಿಕೆ ಇಟ್ಟಿದ್ಯಾ ಡಿಪಾರ್ಟ್ಮೆಂಟ್ ಆಗಿ ಒಂದು ಇಷ್ಟು ಜನಪ್ರತಿನಿಧಿ ಬಂದು ಸ್ಟೇಷನ್ ಬಾಗಿಲಲ್ಲಿ ಕೂತ್ಕೊಂಡಿದ್ದಾರೆ ಮರ ನಿಮ್ ಕೊಟ್ಟಿರೋ ತಹಸೀಲ್ದಾರ್ ನಿಮ್ದು ಕಂಪ್ಲೇಂಟ್ ಕೊಟ್ಟರೆ ಕರ್ಕೊಂಡು ಬನ್ನಿ ಹೇಳಿ ಅವರು ಏನು ಯಾವ ವೆಚ್ಚದಲ್ಲಿ ಇದೇವೆ ನಾವು ಕಾಂಗ್ರೆಸ್ ಏಜೆಂಟ್ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳಿಗೆ ಪೊಲೀಸ್ ಅಧಿಕಾರಿಗಳಿಗೆ ಸಮಯ ಕಣಾದಂತಹ ಒಬ್ಬ ಕಾರ್ಯಕರ್ತರನ್ನು ರಾತ್ರೋರಾತ್ರಿ ಮನೆಯಿಂದ ಒಂದು ಹೆಣ್ಣೆ ಹಿನ್ನಿಸು ಇರುವಂತಹ ಪೊಸಿಷನ್ನಿಂದ ಕರೆದುಕೊಂಡು ಬಂದು ಇಲ್ಲಿ ಬಂಧಿಸ್ತಾರೆ ಹೇಳಿದ್ರೆ ಇದೊಂದು ಷಡ್ಯಂತ್ರದ ಈ ಒಂದು ಪ್ರಕ್ರಿಯೆ ಅಂತೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನೇರವಾಗಿ ರಾಜಕೀಯ ಪ್ರೇರಿತವಾದಂಥ ಇದೊಂದು ಹುನ್ನಾರ ಇದಕ್ಕೆ ನೇರವಾಗಿ ಕಾಂಗ್ರೆಸ್ಸಿನ ಒಂದು ದುರಾಡಳಿತವನ್ನು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಅಮಾಯಕನಾದಂತಹ ಒಬ್ಬ ಕಾರ್ಯಕರ್ತನನ್ನು ಈ ರೀತಿ ಬಂಧಿಸುವಂಥದ್ದು ಸರಿಯಲ್ಲ ಇದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಈ ಬೆಳ್ತಂಗಡಿ ಇದನ್ನು ಬಹಳ ಕಠೋರವಾಗಿ ಖಂಡಿಸ್ತದೆ ಮತ್ತು ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಬೃಹತ್ವಾದಂಥ ಪ್ರತಿಭಟನೆಯನ್ನು ಕೂಡ ನಾವು ಕೈಗೊಳ್ಳುತ್ತಿದ್ದೇವೆ ಈ ಅನ್ಯಾಯವನ್ನು ನಾವು ಸಲ್ಲಿಸುವುದಿಲ್ಲ ತಡರಾತ್ರಿ ಆದರೂ ಮಾನ್ಯ ಶಾಸಕರನ್ನು ಜನಪ್ರತಿನಿಧಿಯನ್ನು ಒಂದು ಸ್ಟೇಷನ್ನ ಬಾಗಿಲು ಕೂತ್ಕೊಳಿಸಿ ಈ ರೀತಿಯ ಒಂದು ಪ್ರಕ್ರಿಯೆ ನಡೀತದೆ ಅಂತ ಹೇಳಿದರೆ ಇದೊಂದು ಪ್ರಜಾಪ್ರಭುತ್ವಕ್ಕೆ ಬಹಳ ಮಾರಕವಾದಂಥ ವಿಚಾರ ಯಾಕಂದರೆ ಒಬ್ಬ ಜನಪ್ರತಿನಿಧಿ ಕೂಡ ಜನಗಳ ಆಶೋತ್ತರಗಳನ್ನು ಈಡೇರಿಸಲಿಕ್ಕಿರುವಂಥದ್ದು ಮತ್ತು ಅವರೆಲ್ಲರ ಅಭಿಪ್ರಾಯಗಳಿಗೆ ಮನ್ನಣೆ ಕೊಡುವಂಥದ್ದು ಅಂತಹ ಜನಪ್ರತಿನಿಧಿ ಕೂಡ ಈ ಒಂದು ತಡರಾತ್ರಿಯಲ್ಲಿ ಸ್ಟೇಷನ್ ಬಾಗಿಲಿಗೆ ಕೂತ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಸಂಗತಿ ಬಹಳ ಗಂಭೀರವಾದದ್ದು ಹಾಗಾಗಿ ಇದರ ಬಗ್ಗೆ ಕಠೋರವಾಗಿ ನಾವು ಖಂಡಿಸ್ತೇವೆ ಮತ್ತು ಮುಂದಿನ ದಿನದಲ್ಲಿ ಇದರ ಬಗ್ಗೆ ದೊಡ್ಡ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ಸಿದ್ಧ ಇದ್ದೇವೆ ಅಂತ ಹೇಳಿ Affordable homes in the heart of the city with luxurious beyond your wildest imagination. Yes, it's unbelievable, but true. Everything is possible. At Rohan City in Bejai Mangalore, 550 apartments, more than 250 commercial spaces, an 80,000 square feet best city club, and many more facilities for just rupees 31000 per month installment 10% special discount for teachers police journalists and defence personnel last few days left rohan city a lifetime of blissful living satya spashta neerasudhi yondike u plus tv idu sankalana.